ಸರ್ ಸರ್ ಒಂದ್ ಕೆಲಸ
ರಿಸ್ಕ್ ಅವರೇ ತಗೊಂತಾರೆ
ಹಂಗಲ್ಲ ಅಲ್ಲ, ಅವ್ರು ರಿಸ್ಕ್ ತಗೋತಾರೆ ಅಂತಲ್ಲಮ್ಮ, ಬೇಡಮ್ಮ, ಬೇಡ, ಅವಶ್ಯಕತೆ ಇಲ್ಲ ನೋಡಮ್ಮ.
ಸರ್. ಅಲ್ಲ ಅಲ್ಲ
ಇಲ್ಲಿ ಯಾರು ಬರೋದಿಲ್ಲಮ್ಮ, ನಿನ್ ನಿನ್ ಜಮೀನಿಗೆ ಇಲ್ಲಿ ಯಾರು ಬರೋದಿಲ್ಲಮ್ಮ. ನಾನೇ ಅಲ್ವಾ ನಮ್ಮ ದಂಡಾಧಿಕಾರಿ, ನಾನೇ ಇದಕ್ಕೆ ಕಸ್ಟೋಡಿಯನ್, ಆಯ್ತಾ? ನಾನು ಹೇಳೋದನ್ನ ಹೇಳಿದ್ಮೇಲೆ ನಾವು ಹತ್ರ ಎಲ್ಲ ಇದು ಮಾಡೋದಿಲ್ಲ, ಕಳ್ಸೋದಿಲ್ಲ. ಇಲ್ಲಿ ಹೋಗ್ಬಿಟ್ಟು ಹೇಳಿ ನಾನು ಕಳ್ಸೋದಿಲ್ಲ ಅಮ್ಮ.
ನಮ್ಗೆ ಯಾವುದೇ ತರ ಜಮೀನಿಲ್ಲ, ಮನೆ ಇಲ್ಲ ಸರ್, ಏನಿಲ್ಲ ಸರ್.
ಈಗ ಇದು ಇದು ಏನಂತಾರೆ ಗೊತ್ತಾ, ಇಮ್ಮೂವಬಲ್ ಪ್ರಾಪರ್ಟಿ, ಇದನ್ನ ಯಾರು ಮುಟ್ಟಕ್ಕಾಗಲ್ಲಮ್ಮ. ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಹದಿನೈದು ದಿನ ಬಿಟ್ಟು ಬಂದ್ರು ಹಿಂಗೆ ಇರ್ತದೆ, ಅದನ್ನ ಯಾರು ಏನು ಮಾಡೋದಿಲ್ಲ. ನೀವು ಅದಕ್ಕೆ ಹೇಳ್ತಾ ಇರೋದು, ನೀವು ನೀವು ಫಸ್ಟ್ ಸೇಫರ್ ಸೈಡಲ್ಲಿ ಕುತ್ಕೊಳ್ಳಿ, ಒಂದು ಮನೇಲಿ ಯಾವ ನಿಮ್ಮ ನೆಂಟರ ಮನೇಲಿ ಇರಿ ಒಂದಷ್ಟು ದಿನ. ನಾವು ಒಂದು ಅಷ್ಟರಲ್ಲಿ ಲೀಗಲ್ ಅವೆನ್ಯೂಸ್ ಏನಿದೆ ನಾವು ವೆರಿಫೈ ಮಾಡ್ತೀವಿ.
ಸರ್ ಅದು ವಾರ ಹತ್ತು ದಿನ ಅಂದಿದ್ದು, ವಾರ ಹತ್ತು ದಿನ ಅಂದಿದ್ದು, ಹಾ ಒಂದು ವಾರ ವಾರ ಬೇಕಾದ್ರೆ ಇದು ಮಾಡ್ತೀವಿ, ತೊಂದರೆ ಇಲ್ಲ.
ಆಯ್ತು ಸರ್, ನೀವು ಹೇಳ್ತಾ ಇದ್ದೀರಲ್ಲ ಸರ್, ಒಂದು ವಾರ ನಾವು ವೆಯ್ಟ್ ಮಾಡ್ತೀವಿ ಸರ್. ನೀವು ಹೇಳ್ತಾ ಇದ್ದೀರಲ್ಲ ಸರ್, ಯಾರ ಅಮ್ಮನ ನೆಂಟ್ರ ಮನೇಲಿ ಇಕ್ಕು ಅಂತ ಹೇಳ್ತೀವಿ ಸರ್.
ಬಟ್ ಕೆಲಸ
ಆ ವಾರದಲ್ಲಿ ಏನಾದ್ರೂ ಆಗ್ಲಿಲ್ಲ ಅಂದ್ರೆ ಅಮ್ಮನ್ ಶೆಡ್ ಹಾಕು ಅಂತ ಹೇಳ್ತೀವಿ ಸರ್, ಅಷ್ಟೇ ಸರ್. ಇನ್ನು ನಾವೇನು ಹೇಳೋಕ್ಕಾಗತ್ತೆ
ಹಾ ಒಂದು ವಾರ ಯಾಕೆ ಅಂತಂದ್ರೆ ಅದನ್ನ ಅದನ್ನಾದ್ರೂ ಮಾಡಿ.
ಆಯ್ತು, ಈಗ ನೀವು ನಿಮ್ಗೆ
ಅನುಕೂಲ ಮಾಡ್ಕೊಡಿ ಸರ್, ಕಾನೂನು ಚೌಕಟ್ಟಿನಲ್ಲೇ ಸರ್.
ಕಾನೂನು ಚೌಕಟ್ಟಿನಲ್ಲಿ ಇಲ್ಲ.
ಒಂದು ವಾರ ಈಗ ಸಾಹೇಬ್ರು ಕೇಳಿದ್ದಾರೆ, ಸಾಹೇಬ್ರು ಕೇಳಿದರೆ ಒಂದು ವಾರ ತೊಂದರೆ ಇಲ್ಲ.
ಇಲ್ಲ ಸರ್, ಇವಾಗ ಅಮ್ಮನು ಕದಿರೇನಹಳ್ಳಿ ಗ್ರಾಮದಲ್ಲಿ ಪ್ರಮೀಳಾ ಅನ್ನೋರು ಒಬ್ಬ ದಲಿತ ಮಹಿಳೆ. ಆ ಅಮ್ಮನು ಹದಿನೈದು ವರ್ಷದಿಂದ ಇಲ್ಲೇ ಗುಡಿಸಾಕೊಂಡಿದ್ದಾರೆ. ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರ ಇದ್ರು. ಎರಡು ಕಡೆನೂ ಅಮ್ಮನ್ ಇದ್ದು ಮಳೆ ಬೀಳ್ತಾ ಇದ್ರು ಅಲ್ಲಿ ಹೋಗ್ತಾ ಇದ್ರು, ಇಲ್ಲಾಂದ್ರೆ ಇಲ್ಲಿರ್ತಾ ಇದ್ರು. ಈ ಅಮ್ಮನು ಮನೆ ಕೆಲಸ ಮಾಡಿಕೊಂಡು, ಕೂಲಿ ಕೆಲಸ ಮಾಡಿಕೊಂಡು, ಏನೋ ಒಂದಷ್ಟು ದುಡ್ಡನ್ನು ಸಂಗ್ರಹ ಮಾಡಿಕೊಂಡು ಮನೆ ಕಟ್ಕೊತಾ ಇದ್ರೆ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ವಿಲೇಜ್ ಅಕೌಂಟೆಂಟು ದಿನ ಒಂದು ವಾರದಿಂದ ಹದಿನೈದು ದಿವಸದಿಂದ ಕಂಟಿನ್ಯೂಸ್ ಆಗಿ ಟಾರ್ಚರ್ ಮಾಡ್ತಾ ಇದ್ದಾರೆ. ಮನೆ ಕಟ್ಟಬಾರ್ದು, ನಿಲ್ಲಿಸಿ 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 ಅಂತ ಕಂಟಿನ್ಯೂಸ್ ಆಗಿ. ಇಲ್ಲಿ ಈಗಾಗಲೇ ಈ ಕದಿರೇನಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತಲು ಎಷ್ಟೊಂದು ಮನೆ ಇದೆ, ಯಾವುದಕ್ಕೂ ಡಾಕ್ಯುಮೆಂಟ್ಸ್ ಇಲ್ಲ, ಎಲ್ಲ ಗೋಮಾಳದ ಜಾಗದಲ್ಲೇ ಕಟ್ಕೊಂಡಿರೋದು. ಇವಾಗ ಅಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಇಲ್ಲಿ ವೆಕೇಟ್ ಮಾಡಿ ಅಂತ ಹೇಳಿದ್ರೆ ಅಮ್ಮನ್ ಎಲ್ಲಿಗೆ ಹೋಗ್ಬೇಕು?
ಹಣಕ್ಕೆ ಏನಾದ್ರು ಬೇಡಿಕೆ ಇಟ್ರ ಅವರು?
ಹಣಕ್ಕೇನು ಬೇಡಿಕೆ ಇಟ್ಟಿಲ್ಲ, ವೆಕೇಟ್ ಮಾಡಿ ಬ ಒತ್ತುವರಿ ಮಾಡ್ಕೊಂಡು ತೆರವು ಮಾಡಿ ತೆರವು ಮಾಡಿ, ಇಲ್ಲ ಅಂದರೆ ಜೆ ಸಿ ಬಿ ಎತ್ಕೊಂಡು ಬಂದು ಹೊಡೆದು ಇದನ್ನೆಲ್ಲ ಖಾಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಎಮ್ಮನಿಗೆ ನಾವು ನಾವು ಅದಕ್ಕೆ ನಾವು ಯಾವತ್ತು ಆ ಎಮ್ಮನ್ ನಮಗೆ ಫೋನ್ ಮಾಡಿ ಐದು ದಿವಸ ಹಿಂದೆ ಫೋನ್ ಮಾಡಿ, ಅಣ್ಣ ನನಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ, ನೀವು ಯಾರೂ ಬರಲಿಲ್ಲ ಅಂದರೆ ನಾನು ಕತ್ಕೊಯ್ಕೊಂಡು ಇಲ್ಲೇ ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಬಂದು ಆ ಎಮ್ಮನ ಜೊತೆ ನಿಂತ್ಕೊಂಡಿದ್ದೀವಿ. ತಹಸೀಲ್ದಾರು, ತಾಲೂಕು ದಂಡಾಧಿಕಾರಿಗಳು ಆವಾಗಲೇ ಸ್ಪಾಟಿಗೆ ಬಂದು ಅವ್ರು ಭರವಸೆ ಕೊಟ್ಟಿದ್ದಾರೆ, ವಾರದೊಂದು ವಾರ ಒಳಗಡೆ ಆಶ್ರಯ ಯೋಜನೆ ಯೋಜನೆಯಲ್ಲಿ ಇದನ್ನ ಕಂಪ್ಲೀಟ್ ಮಾಡಿ ಆ ಎಮ್ಮನ್ಗೆ ಒಂದು ಮನೆ ಸಮೇತ ಕಟ್ಟಿಸ್ಕೊಡ್ತೀವಿ, ಇದನ್ನ ಅಲಾಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಅಲಾಟ್ ಮಾಡಿಲ್ಲ ಅಂತಂದ್ರೆ ನಾವೆಲ್ಲರೂ ಬೀದಿಗಿಳಿತೀವಿ. ಇವತ್ತು ಇಷ್ಟೊಂದು ಜನ ಬಂದಿದ್ದಾರೆ, ಒಂದು ಇನ್ನೂರು ಜನವರೆಗೂ, ನೂರೈವತ್ತು ಜನ ಇನ್ನೂರು ಜನ ಇದ್ದಾರೆ. ಇನ್ನು ಮುಂದೆ ಇದರಲ್ಲಿ ಎಷ್ಟೊಂದು ಜನ ಇಳಿತೀವಿ ಬೀದಿಗೆ ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ದಯವಿಟ್ಟು ತಮ್ಮ ಮಾಧ್ಯಮ ಮಿತ್ರರನ್ನ ನಾನು ಬೇಡ್ಕೊಳ್ಳೋದು ಏನಂತಂದರೆ, ದಯವಿಟ್ಟು ನೀವು ಈ ಒಂದು ಇನ್ಸಿಡೆಂಟ್ನ ನಡೀತಾ ಇರೋದನ್ನ ಜನರಿಗೆ ಡಿ ಸಿ ಗಮನಕ್ಕೆ ಹೋಗೋರ್ಗು ತಾವು ತಲುಪಿಸ್ಬೇಕಂತ ತಮ್ಮನ್ನು ವಿನಂತಿ ಮಾಡ್ಕೊತೀವಿ. ಧನ್ಯವಾದಗಳು. Thank you.